ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತಿನ ವಿಶೇಷ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ KMF ಅಂದರೆ ಹಾಲಿನ ಪದಾರ್ಥಗಳ ಬಗ್ಗೆ ನೋಡೋಣ. KMF ಅಂದರೆ ನಮ್ಮ ಪ್ರೀತಿಯ Karnataka ಮೋಲಾ ಉತ್ಪನ್ನಗಳ ಮಹಾಮಂಡಳಿ. ಇವರು ಮಧುಮೇಹಿಗಳಿಗಾಗಿ ತೆಗೆದುಕೊಂಡಿರುವ ಹೊಸ ಹೆಜ್ಜೆಯ ಬಗ್ಗೆ. ಹೌದು ಸ್ನೇಹಿತರೆ, ಈಗ ಡಯಾಬೆಟಿಕ್ ರೋಗಿಗಳು ಸಕ್ಕರೆ ರಹಿತ ಅಂದರೆ ಶುಗರ್ ಫ್ರೀ ತಂಪು ಪಾನೀಯ ಮತ್ತು ಇತರ ಹಾಲು ಉತ್ಪನ್ನಗಳನ್ನು ರುಚಿಯಾಗಿ ಆನಂದಿಸೋ ಅವಕಾಶ ಸಿಕ್ಕಿದೆ. ಇದು ಸಕ್ಕರೆ ರಹಿತವಾಗಿದ್ದು ಆರೋಗ್ಯವಂತರೂ ಆಗಿದ್ದು ರುಚಿಗೂ ಕೊಂಚ ಕಡಿಮೆ ಇಲ್ಲ. ಬೆಲೆ ಎಷ್ಟು, ಎಲ್ಲಿ ಸಿಗತ್ತೆ, ಯಾಕೆ ಇದು ವಿಶೇಷ? ಈ ಎಲ್ಲ ಪ್ರಶ್ನೆಗಳ ಉತ್ತರಗಳಿಗೆ ವೀಕ್ಷಿಸುತ್ತೀರಿ ಪೂರ್ಣ ವಿಡಿಯೋವನ್ನು. ಸ್ನೇಹಿತರೆ, ತಡ ಯಾಕೆ, ಶುರು ಮಾಡೋಣ ಬನ್ನಿ. Karnataka ದ ಪ್ರತಿಷ್ಠಿತ ಮತ್ತು ಕನ್ನಡಿಗರ ಹೆಮ್ಮೆಯ Nandini ಬ್ರ್ಯಾಂಡ್ ದೀಪಾವಳಿ ಪ್ರಯುಕ್ತ ಮಧುಮೇಹಗಳನ್ನು ಗುರಿಯಾಗಿಸಿಕೊಂಡು ಹೊಸ ಸಕ್ಕರೆ ರಹಿತ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಸಕ್ಕರೆ ರಹಿತ Nandini ಖೋವಾ ಗುಲಾಬ್ ಜಾಮೂನ್, Nandini ಹಾಲಿನ ಪೇಡ, Nandini ಬೆಲ್ಲದ ಓಟ್ಸ್ ಆ್ಯಂಡ್ ನಟ್ಸ್ ಬರ್ಫಿಯನ್ನು ಪಶು ಸಂಗೋಪನಾ ಮತ್ತು ರೇಷ್ಮೆ ಸಚಿವ ಕೆ. ವೆಂಕಟೇಶ್ ವಿಕಾಸಸೌಧದಲ್ಲಿ KMF ಅಧಿಕಾರಿಗಳ ಸಮ್ಮುಖದಲ್ಲಿ ಬಿಡುಗಡೆಗೊಳಿಸಿದ್ದಾರೆ. ಸ್ನೇಹಿತರೆ, ಈ ಬಗ್ಗೆ ಮಾಹಿತಿ ಹಂಚಿಕೊಂಡಿರುವ KMF ವ್ಯವಸ್ಥಾಪಕ ನಿರ್ದೇಶಕರಾದ ಬಿ. ಶಿವಸ್ವಾಮಿ, Karnataka ಹಾಲು ಮಹಾಮಂಡಳಿಯು ಕಳೆದ 5 ದಶಕಗಳಿಂದ Nandini ಬ್ರ್ಯಾಂಡ್ ಮೂಲಕ ರಾಜ್ಯ ಮತ್ತು ಹೊರರಾಜ್ಯ ಗ್ರಾಹಕರಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಪರಿಶುದ್ಧ ಮತ್ತು ರುಚಿಕರ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಒದಗಿಸುತ್ತಿದೆ. ಸ್ನೇಹಿತರೆ, Nandini ಬ್ರ್ಯಾಂಡ್ ಮೂಲಕ ಈಗಾಗಲೇ 175ಕ್ಕೂ ಅಧಿಕ ಮಾದರಿಯ ಹಾಲಿನ ಉತ್ಪನ್ನಗಳನ್ನು ಉತ್ಪಾದಿಸಿ ಮಾರಾಟ ಮಾಡಲಾಗುತ್ತಿದೆ. ಮುಂದಿನ ಯೋಜನೆಗಾಗಿ ಮಧುಮೇಹ ಹೊಂದಿರುವ ಗ್ರಾಹಕರನ್ನು ಗುರಿಯಾಗಿಸಿಕೊಂಡು ನೋ ಆಡೆಡ್ ಶುಗರ್ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಪರಿಚಯಿಸುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ಈ ಬಾರಿಯ ಅಂದರೆ 2025ರ ದಸರಾ ಹಬ್ಬದ ಸಂದರ್ಭದಲ್ಲಿ ಸರಿಸುಮಾರು 750 ಮೆಟ್ರಿಕ್ ಟನ್ಗಳನ್ನು Nandini ಸಿಹಿ ತಿಂಡಿ ಮಾರಾಟವಾಗಿತ್ತು. ಕಾಲಕ್ಕೆ ಅನುಗುಣವಾಗಿ Nandini ತನ್ನ ಉತ್ಪನ್ನಗಳನ್ನು ಅಭಿವೃದ್ಧಿಪಡಿಸುತ್ತಲೇ ಬಂದಿದೆ. ಅದರ ಫಲವೇ ಇದೀಗ ಬಿಡುಗಡೆಗೊಳಿಸಿರುವ ಸಕ್ಕರೆ ರಹಿತ ಸಿಹಿ ಉತ್ಪನ್ನಗಳು ಎಂದು ತಿಳಿಸಿದ್ದಾರೆ. ಸ್ನೇಹಿತರೆ, ನಮಗೆ ತಿಳಿದಿರುವ ಹಾಗೆ ಪ್ರಸ್ತುತ ಯುವಜನತೆಯಲ್ಲಿ ಆರೋಗ್ಯ ಕಾಳಜಿ ಹೆಚ್ಚಾಗುತ್ತಿದೆ. ಹೀಗಾಗಿ ಬಹುತೇಕರು ಸಕ್ಕರೆ ರಹಿತ ಆಹಾರ ಉತ್ಪನ್ನಗಳತ್ತ ಮುಖ ಮಾಡಿದ್ದಾರೆ. ಸ್ನೇಹಿತರೆ, ಇವು ಮಧುಮೇಹಗಳಿಗೂ ಉತ್ತಮ ಮತ್ತು ತೂಕ ನಿಯಂತ್ರಣಕ್ಕೆ ಸಹಕಾರಿ. ಹೀಗಾಗಿ ಸ್ನೇಹಿತರೆ, ಸಕ್ಕರೆ ರಹಿತ ಸಿಹಿ ತಿಂಡಿಗಳು ಜನಪ್ರಿಯಗೊಳ್ಳುತ್ತಿವೆ. ಈ ಹಿನ್ನೆಲೆಯೊಂದಿಗೆ ಗ್ರಾಹಕರ ಆಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು KMF ಗ್ರಾಹಕರಿಗೆ ಹೊಸ ಸಕ್ಕರೆ ರಹಿತ ಸಿಹಿ ತಿಂಡಿಗಳನ್ನು Nandini ಬ್ರ್ಯಾಂಡ್ ಅಡಿಯಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಬಿಡುಗಡೆ ಮಾಡಿದೆ ಎಂದು Karnataka ಹಾಲು ಮಹಾಮಂಡಳದ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ.
ಶಿವಸ್ವಾಮಿ ತಿಳಿಸಿದ್ದಾರೆ. ಸ್ನೇಹಿತರೆ, ಹೊಸ ಉತ್ಪನ್ನಗಳ ಬಿಡುಗಡೆ ಸಂದರ್ಭದಲ್ಲಿ ಕೆಎಂಎಫ್ನ ಆಡಳಿತಾಧಿಕಾರಿ THM Kumar, ಮಾರುಕಟ್ಟೆ ವಿಭಾಗದ ರಘುನಂದನ್ ಸೇರಿದಂತೆ ಕೆಎಂಎಫ್ನ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.